ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ದಿನ ನಾನು ಒಂದು ಅದ್ಭುತವಾದ ಪಲಾವ್ ರೆಸಿಪಿಯನ್ನು ಹೇಳ್ತಾ ಇದ್ದೀನಿ. ಸೋಯಾಚಂಕ್ಸ್ ಹಾಗೂ ಹೀರೆಕಾಯಿ ಜೊತೆಗೆ ಇತರ ತರಕಾರಿಗಳನ್ನು ಬಳಸ್ಕೊಂಡ್ಬಿಟ್ಟು ಬಾಣಂತಿಯರು ಸಹ ತಿನ್ಬಹುದಾದಂತಹ ಒಂದು ಪಲಾವನ್ನು ತಯಾರಿಸ್ತಾ ಇದ್ದೀನಿ. ಈ ಪಲಾವು ಮಕ್ಕಳ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದ್ದು, ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಚೂರು ಒಣ ಒಣ ಆಗೋದಾಗಲಿ ಅಥವಾ ಮುದ್ದೆ ಮುದ್ದೆ ಆಗೋದಾಗಲಿ ಏನೂ ಆಗೋದಿಲ್ಲ, ಬಹಳ ರುಚಿಕಟ್ಟಾಗಿ ಇರುತ್ತೆ. ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋವನ್ನು ಕಳಿಸಿ. ಇದಕ್ಕೆ ಮುಖ್ಯವಾದ ತರಕಾರಿ ಅಂತ ಹೇಳಿದರೆ ಹೀರೆಕಾಯಿ, ಇದನ್ನು ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಉಳಿದ ತರಕಾರಿಗಳನ್ನು ಒಂದು ಚಿಕ್ಕ ಬೌಲಲ್ಲಿ ತಗೊಂಡ್ರೆ ಸಾಕು. ನಾನಿಲ್ಲಿ ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು ಹಾಗೂ ಹೀರೆಕಾಯಿನ ತರಕಾರಿಗಳನ್ನು ಬಳಸ್ಕೊಂಡಿದ್ದೀನಿ. ಇದರ ಜೊತೆಗೆ ಮೊಳಕೆ ಬಳಸಿರ್ತಕ್ಕಂತಹ ಬಟಾಣಿಯನ್ನು ತಗೋಬೇಕು. ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು 3 ಚಿಕ್ಕ ಚಿಕ್ಕ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈ ಸೋಯಾಚಂಕ್ಸ್ ಇದೆಯಲ್ಲ, ಇದನ್ನು ಒಂದು 10 ನಿಮಿಷಗಳ ಕಾಲ ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡು ಚೆನ್ನಾಗಿ ಹಿಂಡಿ ಎತ್ತಿಟ್ಕೊಂಡು ಬಿಡಬೇಕು. ಈಗ ಒಂದು ಒಳ್ಳೆ ಮಸಾಲೆಯನ್ನು ತಗೊಳ್ಳೋಣ. ಸ್ವಲ್ಪ ಧನಿಯಾ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಮೆಂತ್ಯ ಪುಡಿ ಹಾಗೂ ಅಲ್ಲಿ ಗರಂ ಮಸಾಲ ಹಾಗೂ ಇದು ಕೆಂಪು ಮೆಣಸಿನ ಪುಡಿ, ಇದಿಷ್ಟು ಪುಡಿಗಳು ಬೇಕಾಗುತ್ತೆ. ನಂತರದಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ಗಳನ್ನು ತಗೊಂಡಿದ್ದೀನಿ ಹಾಗೂ ಒಂದು ಕಾಲು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ರುಬ್ಬಿ ನುಣ್ಣಗಿನ ಪೇಸ್ಟ್ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಸ್ವಲ್ಪ ತುಪ್ಪ, ಈರುಳ್ಳಿ, ಸ್ವಲ್ಪ ಇಡೀ ಮಸಾಲೆಗಳನ್ನು ತಗೊಂಡಿದ್ದೀನಿ, ಸಾಂಬಾರು ದಿನಸಿಗಳನ್ನು ತಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಎಣ್ಣೆಯನ್ನು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದನ್ನು ಅಗಲವಾದ ಪಾತ್ರೆಯಲ್ಲೂ ಸಹ ಮಾಡ್ಬೋದು, ಆದರೆ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದು 4-5 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡ್ಬಿಟ್ಟು ಸೋಯಾಚಂಕ್ಸ್ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಒಂದು 5 ನಿಮಿಷದವರೆಗೆ ಇದನ್ನು ಹುರ್ಕೊಳ್ಬೇಕು. ಯಾಕಂದರೆ ಸೋಯಾಚಂಕ್ಸ್ ಒಳಗಡೆ ಎಲ್ಲ ಬೇಯೋದೇ ಇಲ್ಲ, ಹಸಿ ಹಸಿ ವಾಸನೆ ಬರ್ತಾ ಇರುತ್ತೆ. ಇಲ್ಲ ಅಂದರೆ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫ್ರೈಯೂ ಆಗುತ್ತೆ, ಹಸಿ ವಾಸನೆನೂ ಹೋಗುತ್ತೆ. ಆಮೇಲೆ ಒಂದು 5 ನಿಮಿಷ ಆದಮೇಲೆ ಅದನ್ನು ಎತ್ತಿಟ್ಕೊಂಡು ಅದಕ್ಕೆ ಇಡೀ ಸಾಂಬಾರು ದಿನಸಿಗಳನ್ನ ಇಟ್ಕೊಂಡಿದ್ರೆ ಅದನ್ನು ಹಾಕಬೇಕು. ಒಂದು ಸೆಕೆಂಡ್ ಅತ್ಲಾಗ ಇತ್ಲಾಗ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಬೆರೆಸಬೇಕು. ಅದನ್ನು 2 ನಿಮಿಷ ಹುರಿದ ಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ಕೋಬೇಕು. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ತುಂಬ ಏನು ಬೇಡ, ಹದ ಮೆತ್ತಗಾಗ್ತಾ ಬಂತು ಅಂತೇಳಿ ಹೇಳಿದಾಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಉಂಟಲ್ಲ ಅದನ್ನು ಹಾಕಿ ಬೆರೆಸ್ಬೇಕು.
ತುಪ್ಪ ಸ್ವಲ್ಪ ಕಡಿಮೆ ಅನಿಸಿದ್ರಿಂದ ಇನ್ನೊಂದು 4 ಚಮಚ ತುಪ್ಪ ಸೇರಿಸಿದ್ದೀನಿ.
ಅದರಲ್ಲಿ ಅಷ್ಟು ಸಹ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ನಂತರದಲ್ಲಿ ಒಂದೆರಡು ನಿಮಿಷ ಆದಮೇಲೆ ಮೊಳಕೆ ಬಸಿದಂಥ ಕಾಳು ಇದೆಯಲ್ಲ, ಬಟಾಣಿ ಕಾಳು, ಅದನ್ನು ಹಾಕ್ಕೋಬೇಕು. ಅದೇ ಮಸಾಲೆಗೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕು. ನಂತರದಲ್ಲಿ ಹೆಚ್ಚಿಟ್ಕೊಂಡಿರ್ತಕ್ಕಂತಹ ತರಕಾರಿಗಳಷ್ಟನ್ನು ಒಟ್ಟಿಗೆ ಸೇರಿಸ್ಬೋದು. ಜೊತೆಗೆ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಕಡೆ ಮಸಾಲೆ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ತಿರ್ಸ್ಬೇಕು, ತಳ ಹಿಡಿದೇ ಇರುವ ಹಾಗೆ. ಈಗ ಒಂದು ಚಿಕ್ಕ ಚಮಚ ಅರಿಶಿನ ಪುಡಿಯನ್ನು ಮತ್ತು ಸೋಯಾ ಚಂಕ್ಸನ್ನು ಹುರಿದಿಟ್ಕೊಂಡಿರೋದು ಎರಡನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಬೇಕು. ಒಂದು 250 ಗ್ರಾಮಷ್ಟು ಅಕ್ಕಿಯನ್ನು ನಾನು ತೊಳೆದಿಟ್ಕೊಂಡಿದ್ದೆ. ತುಪ್ಪ ಕುಕ್ಕರ್ನಲ್ಲಿ ತುಪ್ಪ ಇಟ್ಟನಲ್ಲ, ಆಗಲೇ ಅದನ್ನು ತೊಳೆದು ಹಾಗೆ ಇಟ್ಕೊಂಡಿದ್ದೆ.
ಅದೇ ಹೊತ್ತಲ್ಲಿ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ನೋ ಅದೇ ಬೌಲಲ್ಲಿ 1.75 ನೀರನ್ನು ಪಕ್ಕದ ಸ್ಟೌವಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದೆ. ಕುದಿಯೋ ನೀರನ್ನು ಹಾಕಿಬಿಟ್ರೆ ಬೇಗ ಪಲಾವ್ ಆಗುತ್ತೆ, ಜೊತೆಗೆ ತಳ ಹಿಡಿಯೋದಿಲ್ಲ, ಕುಕ್ಕರಲ್ಲಿ ತಳ ಹಿಡಿಯೋದಿಲ್ಲ. ತುಂಬ ಚೆನ್ನಾಗಿ ಪಲಾವು ಬಹಳ ಬೇಗ ವಿಸಲ್ ಬಂದುಬಿಡತ್ತೆ. ಅದಕ್ಕೋಸ್ಕರ ಅದನ್ನು ಎತ್ತಿಟ್ಕೊಂಡಿದ್ದೆ, ಅದನ್ನೀಗ ಬೆರೆಸ್ತಾ ಇದ್ದೀನಿ. ಮಾಮೂಲು ಬೇರೆ ಅಡುಗೆಗಳಿಗೆ ಬಳಸೋ ಹಾಗೆ 1ಕ್ಕೆ 2ರಷ್ಟು ಅಳತೆಯಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ರೆ ಇದು ಸ್ವಲ್ಪ ಮೆತ್ತಗಾಗುತ್ತೆ. ಯಾಕಂತೇಳಿದ್ರೆ ತುಂಬ ತರಕಾರಿಯನ್ನು ಹಾಕಿದ್ದೀವಲ್ಲ ನಾವು, ಅದರಿಂದ ಮೆತ್ತಗಾಗುತ್ತೆ. ಅದರಿಂದ 1.75 ನೀರು ಮಾತ್ರ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಪಲಾವು. ಈಗ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪಿರುತ್ತಲ್ಲ, ಅದನ್ನು ಮೇಲ್ಭಾಗದಲ್ಲಿ ಹರಡಿ ಕುಕ್ಕರನ್ನು ಮುಚ್ಚಿ 2 ವಿಷಲ್ ಬಂದರೆ ಸಾಕು. ನೋಡಿ, ಇವಾಗ ಕುಕ್ಕರಿನ ಸ್ಟೀಮ್ ರಿಲೀಸ್ ಆಗಿದೆ. ಹೇಗೆ ಬಂದಿದೆ ನೋಡಿ. ಸೋಯಾ ಚಂಕ್ಸ್ ಅಂತೂ ನಿಜವಾಗೂ ಅದೆಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಹೇಳಿದ್ರೆ ಹೇಳಬಾರ್ದಷ್ಟು ತುಂಬ ಟೇಸ್ಟಿಯಾಗಿಯೂ ತುಂಬ ಚೆನ್ನಾಗಿ ಬಂದಿದೆ. ಪಲಾವು ಸಹ ಅಷ್ಟೇ, ತುಂಬ ನೀರು ನೀರು ಆಗಿಲ್ಲ, ತುಂಬ ಪುಡಿ ಪುಡಿಯಾಗಿ ಒಣ ಒಣನೂ ಆಗಿಲ್ಲ. ಎಷ್ಟು ಹದವಾಗಿ ಹಿತವಾಗಿದೆ ಅಂತೇಳಿ ಹೇಳಿದರೆ ತುಂಬ ಚೆನ್ನಾಗಿ ತಿನ್ನುತ್ತೆ. ಇದನ್ನು ಸಾಯಂಕಾಲದವರೆಗೆ ನೀವು ಹಾಗೆ ಇಟ್ಟರು ಏನೂ ಆಗೋದಿಲ್ಲ, ಅದೇ ಟೇಸ್ಟನ್ನು ಅದೇ ನಮ್ನೆಸ್ಸನ್ನು ಇಟ್ಕೊಂಡಿರತ್ತೆ.
ಇದು ಶಾಲೆ ಹೋಗೋ ಮಕ್ಕಳ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ಸಂಜೆವರೆಗೂ ಅದರ ಮೃದುತ್ವ ಹಾಗೇ ಇರುತ್ತೆ, ಅದರ ಟೇಸ್ಟ್ ಹಾಗೇ ಇರುತ್ತೆ, ಅದರ ಘಮ ಸಹ ಹಾಗೇ ಇರುತ್ತೆ. ಬೇರೆ ಹೊತ್ತಲ್ಲಿ ಬಟಾಣಿ ಸ್ವಲ್ಪ ಗ್ಯಾಸ್ ಅನಿಸಿದ್ರೆ ಮೊಳಕೆ ಒಡೆಸಿಬಿಟ್ರೆ ಅದರಲ್ಲಿರ್ತಕ್ಕಂತಹ ನಂಜಿನ ಅಂಶನೂ ಗ್ಯಾಸ್ ಅಂಶನೂ ಹೋಗ್ಬಿಡುತ್ತೆ. ಆದ್ದರಿಂದ ಬಾಣಂತಿಯರಿಗೂ ಸಹ ಇದನ್ನು ಕೊಡಬಹುದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.